ಚಂದ್ರಶೇಖರ್ ಅವರು ದೊಡ್ಡಬಳ್ಳಾಪುರದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಚಂದ್ರಶೇಖರ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಒಂದು ಕೇಳಬೇಕಾಯ್ತು.
ಅವರ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
7/11/2008.
7/11/2008. ಸಮಯ?
ಸಮಯ 6:57 ಮೇಡಮ್.
6:57 ಬೆಳಗ್ಗೆನಾ ಸಂಜೆನಾ?
ಹಾಂ, ಹೌದು ಮೇಡಮ್.
ಏನು ಪ್ರಶ್ನೆ ಇತ್ತು?
ಅವನ ಭವಿಷ್ಯ ಹೇಗಿದೆ? ಅವನ ವಿದ್ಯಾಭ್ಯಾಸ.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಓಕೆ, ನಮಸ್ತೆ ಗುರುಗಳೇ.
ನಮಸ್ಕಾರ ಚಂದ್ರಶೇಖರ್ ಅವರೇ. ನಮಸ್ಕಾರ. ವಿದ್ಯಾಭ್ಯಾಸದ ಬಗ್ಗೆ ತಮ್ಮ ಪ್ರಶ್ನೆ ಅಲ್ವಾ? ವಿದ್ಯಾಭ್ಯಾಸಕ್ಕೆ ಅನುಕೂಲಕರವಾಗಿದೆ. ಚಂದ್ರ ಪಂಚಮದಲ್ಲಿದ್ದಾನೆ. ಚಂದ್ರ ವಸ್ತುತಃ ಪಂಚಮದಲ್ಲಿ ಶುಭಗ್ರಹ ಇದ್ದರೆ ಬುದ್ಧಿಸ್ಥಾನೇ ಶುಭಯುತೆ ತೀವ್ರ ಬುದ್ಧಿಂಬಿ ನಿರ್ದೇಶಯಂತ ಶಾಸ್ತ್ರದ ಮಾತು. ಹೀಗಾಗಿ ಅನುಕೂಲ ಇದೆ. ಮತ್ತು ಗುರುವು ಚೆನ್ನಾಗಿದ್ದಾನೆ ತೃತೀಯದಲ್ಲಿ. ಇದೆಲ್ಲ ಒಳ್ಳೆಯ ಲಕ್ಷಣ, ಆತಂಕ ಬೇಡ. ಪ್ರಸ್ತುತ ಇವರಿಗೆ ರಾಹು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಶುಕ್ರನ ಕಾಲ ನಡೀತಾ ಇದೆ. ಚೆನ್ನಾಗಿದೆ. ಒಂದು ಸರಳವಾದ ಮಂತ್ರ ಇದೆ, ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ಪ್ರತಿ ದಿವಸ ಹೇಳ್ಕೊಡಿ, ಅವ್ರು ಹೇಳಿ, ಕನಿಷ್ಠ 28 ಬಾರಿ ಹೇಳಿ, ಅದು ತುಂಬ ಅನುಕೂಲ ಆಗುತ್ತೆ. ವಿದ್ಯಾಭ್ಯಾಸ ಮುಗಿಯುವವರೆಗೆ ಹೇಳ್ತಾ ಬರಲಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಶಾಸ್ತ್ರಿಗಳೇ, ಮುಂದಿನ ರಾಶಿಗಳಾಗಿರುವ ಕರ್ಕಟಕ, ಸಿಂಹ, ಕನ್ಯಾ ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸು.
ಗಮನಿಸೋಣ. ಕರ್ಕಟಕ ರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಹೆಚ್ಚಿನ ನಷ್ಟ ಇದೆ. ವಿದೇಶ ವಹಿವಾಟಿನ ಲಾಭ ಕಾಣ್ತೀರಾ. ಸಂಗಾತಿಯಲ್ಲಿ ಮನಸ್ತಾಪ, ಮಕ್ಕಳಿಂದ ಅತಿ ವ್ಯಯ, ಈ ಫಲಗಳಿದ್ದಾವೆ. ಇದರ ಜೊತೆಗೆ ಕರ್ಕಟಕ ರಾಶಿಯವರು ಮುಖ್ಯವಾಗಿ ನೋಡಿ, ಹಿರಿಯರಿಂದ ಸಲಹೆ, ತುಂಬ ಒಳ್ಳೆಯ ಸಲಹೆ ಸಿಗುತ್ತೆ, ಅದನ್ನು ತಗೊಳ್ಳಿ. ಹಿರಿಯರು ಹೇಳಿದ ಮಾತನ್ನು ತಗೊಳ್ಳಿ, ಅದು ತುಂಬ ಅನುಕೂಲ ಉಂಟು ಮಾಡಿಕೊಡುತ್ತೆ. ಅದಾದ ಮೇಲೆ ನಿಮಗೆ ಈ ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ, ವಾರದ ಅಂತ್ಯದಲ್ಲಿ ನಿಮಗೆ ಚಂದ್ರನ ಬಲ ಚೆನ್ನಾಗಿರುತ್ತೆ. ಹೀಗಾಗಿ ನಿಮಗೆ ಬುದ್ಧಿ ಬಲ ಚೆನ್ನಾಗಿರ್ತದೆ, ಬುದ್ಧಿ ಚುರುಕಾಗುತ್ತೆ, ಇದೆಲ್ಲ ಒಳ್ಳೆಯ ಫಲ. ಆದರೆ ಸಂಗಾತಿಯಿಂದ ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ಬೇಸರ, ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು, ವ್ಯಾಪಾರದಲ್ಲಿ ನಷ್ಟ, ಕಷ್ಟ, ಮ್ಯಾಚ್ ಆಗದೆ ಇರತಕ್ಕಂಥದ್ದು. ನೀವೊಂದು ಆಲೋಚನೆ ಮಾಡಿದ್ರೆ ಅವರೊಂದು ಆ ಥರದ್ದು ಒಂದು ಲಕ್ಷಣ ಕೂಡ ಇದೆ. ವ್ಯಾಪಾರದ ಬಗ್ಗೆ ಸ್ವಲ್ಪ ಗಮನ ಇರಲಿ. ಅದರ ಹೊರತಾಗಿ ಬುದ್ಧಿ ಬಲ ತುಂಬ ಚೆನ್ನಾಗಿರ್ತದೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಹೆಚ್ಚಿನ ಒಂದು ಆಲೋಚನಾ ಶಕ್ತಿ ಇರುತ್ತೆ. ಅವರೇ ಹೆಚ್ಚಿನ ನಿಭಾಯಿಸ್ತಕ್ಕಂಥದ್ದು, ಕೆಲವು ಮೇಜರ್ ಘಟನೆಗಳನ್ನು ಅವರೇ ನಿಭಾಯಿಸುವ ಶಕ್ತಿ ಕರ್ಕಟಕ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ ತುಂಬ ಚೆನ್ನಾಗಿದೆ. ಇದರ ಬಲ. ಪರಿಹಾರಕ್ಕಾಗಿ ನೀವು ನರಸಿಂಹ ಅಷ್ಟೋತ್ತರ ಸೇವೆ ಅದನ್ನು ಅಥವಾ ಮಾಡಿಸಿ, ಅಥವಾ ನೀವು ಹೇಳ್ಕೊಳ್ಳಿ, ಇದು ತುಂಬ ಅನುಕೂಲ ಆಗುತ್ತೆ ನಿಮಗೆ. ಇನ್ನು ಸಿಂಹರಾಶಿಯವರಿಗೆ ಕುಜನ ಪರಿವರ್ತನೆ ನೋಡಿ, ಮಂಗಳವಾರದಿಂದ ನಿಮಗೆ ಒಂದು ಲಾಭ. ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ಅಥವಾ ಇತ್ಯಾದಿ. ಕುಜ ಧಾತ್ವಜ್ಞ ಪ್ರಹರಣ ಸಾಹಸೈಹಿ ಕುಜಾಂಶೆ ಅಂತ ಹೇಳುತ್ತೆ. ಹೀಗಾಗಿ ಧಾತು, ಲೋಹ ಸಂಬಂಧಿ, ಬೆಂಕಿ ಸಂಬಂಧಿ ಈ ಕ್ಷೇತ್ರದವರಿಗೆ ಹೆಚ್ಚಿನ ಲಾಭ ಕಾಣಲಿಕ್ಕೆ ಖಂಡಿತ ಅವಕಾಶ ಇದೆ. ಮಿತ್ರ ನಿಮ್ಮ ರಾಶಿಗೆ, ಹೀಗಾಗಿ ಅನುಕೂಲ ಇದೆ. ವೃತ್ತಿಯಲ್ಲಿ ಅನುಕೂಲ, ಕುಟುಂಬದಲ್ಲಿ ಹಣಕಾಸಿನ ಸಹಕಾರ ಇತ್ಯಾದಿ ಎಲ್ಲ ಅನುಕೂಲ ಇದೆ. ಸ್ವಲ್ಪ ಮಟ್ಟಿಗೆ ಹಣ ಕಳ್ಕೊಳ್ತೀರಾ, ಆಹಾರ ವ್ಯತ್ಯಾಸವೂ ಮಾಡ್ಕೊಳ್ತೀರಾ, ಇದು ಗಮನಿಸಿ. ಯಾಕೆಂದರೆ ಚಂದ್ರಕೇತು ಜೊತೆಗೆ ಸಂಚರಿಸುವಾಗ ಆಹಾರ ವ್ಯತ್ಯಾಸ ಆಗುತ್ತೆ, ಹೀಗಾಗಿ ತೊಡಕುಗಳು. ಉಳಿದ ಹಾಗೆ ತುಂಬ ಚೆನ್ನಾಗಿದೆ, ಗಾಬರಿ ಬೇಡ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ನೋಡಿ, ಸ್ನೇಹಿತರ ಸಹಕಾರ ತುಂಬ ಚೆನ್ನಾಗಿದೆ. ನಿಮ್ಮ ಕೃಷಿಕರಿಗೆ ಹೆಚ್ಚಿನ ಅನುಕೂಲ ಇದೆ. ಬಂಧುಗಳ ಯಾವುದೇ ಕಿರಿಕಿರಿ ಇಲ್ಲದೆ ಸಹಕಾರ, ಒಂದು ಫೋನ್ ಕಾಲು ಅಥವಾ ಇನ್ನೇನೋ ಸಂಭಾಷಣೆಗಳು, ಇವುಗಳಲ್ಲೆಲ್ಲ ಯಾವುದೇ ಒರಟು ಮಾತಿಲ್ಲ, ಕೊಂಕಿಲ್ಲ, ಬಿಂಕ ಇಲ್ಲ, ಈ ರೀತಿಯಲ್ಲಿ ಚೆನ್ನಾಗಿರ್ತದೆ. ಆದರೆ ಸ್ವಲ್ಪ ಸಾಲದ ವಿಚಾರದಲ್ಲಿ ಮತ್ತು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು. ಸ್ವಲ್ಪ ತರಚೋದು, ಗಾಯ ಆಗೋದು, ಬೆಂಕಿ ಈ ಸಂಬಂಧದಲ್ಲಿ ಸ್ವಲ್ಪ ಹುಷಾರಾಗಿರಿ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ನರಸಿಂಹ ಕವಚ ಹೇಳ್ಕೊಳ್ಳೋದು, ಅದು ತುಂಬ ತುಂಬ ಅನುಕೂಲ ಆಗುತ್ತೆ. ಇದನ್ನು ಪಠಿಸಿ ಹೇಳ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಇನ್ನು ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಹಾಲು ಹೈನುಗಾರಿಕೆ ಲಾಭ ಇದೆ. ವೃತ್ತಿಯಲ್ಲಿ ಅಧಿಕಾರ ಸಿಗ್ತಕ್ಕಂಥ ಒಂದು ಸಾಧ್ಯತೆ, ಸ್ವಲ್ಪ ಕಿರಿಕಿರಿಯೂ ಇದೆ, ಹುಷಾರಾಗಿರಬೇಕು. ಆದರೆ ಬಲ ಇಲ್ಲ ಅಂತಲ್ಲ, ಬಲ ಇದ್ದಲ್ಲಿ ಹೆಚ್ಚಿನ ತೊಡಕುಗಳು ಇರ್ತವೆ. ಅಂಥದ್ದೊಂದು ಸಂದರ್ಭ ಎದುರಿಸ್ತೀರಾ. ಈ ಒಂದು ಸಂದರ್ಭದಲ್ಲಿ ಬಂಧು ಮಿತ್ರರಲ್ಲಿ ಆತ್ಮೀಯತೆ ಚೆನ್ನಾಗಿದೆ. ದೇವಸ್ಥಾನ ಮಂದಿರಗಳಲ್ಲಿ ವಿಶೇಷವಾದ ಅನುಕೂಲಗಳು ಆಗ್ತಕ್ಕಂಥದ್ದು ಇತ್ಯಾದಿ ಎಲ್ಲ ಚೆನ್ನಾಗಿದೆ. ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ನಿಮಗೆ ಚಂದ್ರನ ಬಲ ಚೆನ್ನಾಗಿರೋದ್ರಿಂದ ಸಹೋದರರ ಸಹಕಾರ ಚೆನ್ನಾಗಿದೆ, ಕುಟುಂಬ ಸಹಕಾರ ಚೆನ್ನಾಗಿರ್ತದೆ, ವೃತ್ತಿಯಲ್ಲಿ ಅಧಿಕಾರದ ಬಲ ಚೆನ್ನಾಗಿದೆ. ಉದರ ಬಾಧೆಗಳು ಕಾಡುತ್ತೆ, ಅದು ಕಾರಣ ಮಾಂದಿಯಿಂದಾಗಿ. ಅಷ್ಟೇ ಅಲ್ಲ, ಬುದ್ಧಿಯು ಮಂಕಾಗುತ್ತೆ. ಕೊನೆ ಕೊನೆಗೆ ವೀಕೆಂಡ್ ವೇಳೆಗೆ ಸ್ವಲ್ಪ ಯಾಕೋ ಬುದ್ಧಿ ಆಲೋಚನಾ ಶಕ್ತಿ ಕಳ್ಕೊಂಡ್ಬಿಡ್ತೀರ, ತಪ್ಪು ತಪ್ಪು ನಿರ್ಣಯ ತೊಗೊಂಡ್ಬಿಡೋದು, ಅಂಥದ್ದೊಂದು ಸಾಧ್ಯತೆ ಇರ್ತದೆ. ಸ್ವಲ್ಪ ಹಿರಿಯರ ಸಲಹೆ ತಗೊಳ್ಳೋದು ತುಂಬ ಒಳ್ಳೆಯದು. ಆಗ ಗುರು ಚೆನ್ನಾಗಿರ್ತಾನೆ, ಮಾಂದಿಯಿಂದ ಬಿಡುಗಡೆಯಾಗಿರ್ತಾನೆ. ಹೀಗಾಗಿ ಹಿರಿಯರ ಸಲಹೆ ತಗೊಳ್ಳಿ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ಕನ್ಯಾ ರಾಶಿಯವರಿಗೆ ವಿಷ್ಣು ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸಿ, ಪಂಚಾಮೃತ ಸೇವೆ ಮಾಡಿಸಿ ಅಥವಾ ಕ್ಷೀರಾಭಿಷೇಕ ಮಾಡಿಸಿ. ಇದು ತುಂಬ ಅನುಕೂಲ ಉಂಟು ಮಾಡಿಕೊಡುತ್ತೆ. ಇದು ಕನ್ಯಾವರೆಗಿನ ಫಲಗಳು.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.